ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಗನ್ನಾಥದಾಸರು ಬರೆದಿರುವಂತಹ ಶ್ರೀ ವೆಂಕಟಾಚಲ ನಿವಾಸ ಹೇಳ್ತಾ ಇದ್ದೇನೆ, ಅದನ್ನು ಮುಂದುವರಿಸ್ತೇನೆ. ಶ್ರೀ ವೆಂಕಟಾಚಲ ನಿವಾಸ ನಿನ್ನ ಸೇವಾನುಸೇವಕರ ದಾಸ, ಎನಿಸಿ ಜೀವಿಸುವ ನರಗೆ ಆಯಾಸ, ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ಅದರಲ್ಲಿ ಹದಿನಾಲ್ಕು ಪದ್ಯಗಳಾಗಿದೆ, ಹದಿನೈದರಿಂದ ಹೇಳ್ತೇನೆ. ಯಾಕೆ ದಯಬಾರದೆನ್ನಲ್ಲಿ ನರಕನಾಕ ಭೂಲೋಕಗಳಲ್ಲಿ, ಚರಿಸಿ ನಾ ಕಷ್ಟಪಟ್ಟ ಬಗೆ ಬಲ್ಲಿ, ವೀತಶೋಕ ಕೊಡೋ ಭಕುತಿ ನಿನ್ನಲ್ಲಿ. ಅಪ್ಪ ಪರಮಾತ್ಮ, ದಯಾ ಸಮುದ್ರನಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಯಾಕಪ್ಪ ನನ್ನ ಮೇಲೆ ದಯ ಬರ್ತಾ ಇಲ್ಲ ಸ್ವಾಮಿ, ನನ್ನ ಮೇಲೆ ದಯ ಮಾಡು. ಯಾಕೆ ಅಂದರೆ ನಾನು ಮಾಡಿದ ಕರ್ಮದಿಂದ ನರಕಕ್ಕೆ ಹೋಗಿದ್ದೇನೆ, ನಾಕ ಅಂದರೆ ಸ್ವರ್ಗಕ್ಕೆ, ಮತ್ತು ಆ ಕರ್ಮಗಳೆಲ್ಲ ಅನುಭವಿ ಫಲ ಅನುಭವಿಸಿದ ಮೇಲೆ ವಾಪಸ್ ಮತ್ತೆ ಭೂಲೋಕಕ್ಕೆ ಬರ್ತೇನೆ, ಮತ್ತೆ ಕರ್ಮಗಳನ್ನ ಮಾಡ್ತೇನೆ, ಮತ್ತೆ ಇದೇ ತಿರುಗೋದ್ರೊಳಗೆ ಹೋಯ್ತು ನನ್ನ ಕೆಲಸ. ಚರಿಸಿ ನಾ ಕಷ್ಟಪಟ್ಟ ಬಗೆ ಬಲ್ಯಪ್ಪ, ನಾನು ಈ ನರಕ ಭೂಲೋಕ ಸ್ವರ್ಗ ನರಕದಲ್ಲಿ ತಿರುಗಾಡೋದನ್ನು ನೀನು ನೋಡಿ, ನಾನು ಕಷ್ಟಪಟ್ಟದ್ದನ್ನು ನೀನು ನೋಡಿದ್ಯಪ್ಪ, ಅದು ನಿನಗೆ ಗೊತ್ತಿದೆ ಪರಮಾತ್ಮ. ವೀತಶೋಕ ಕೊಡೋ ಅನಂತ ಸಮು ಕಲ್ಯಾಣ ಸಮುದ್ರನಾಗಿರುವಂತಹ ಗುಣ ಸಮುದ್ರನಾಗಿರುವಂತಹ ಆನಂದ ಮೂರ್ತಿಯಾಗಿರುವಂಥ ಹೇ ಪರಮಾತ್ಮ, ನಿನಗೆ ಬೇಡ್ಕೋತೇನೆ, ನಿನ್ನಲ್ಲಿ ನನಗೆ ಭಕ್ತಿ ಕೊಡಪ್ಪ. ಯಾವಾಗ ನಾನು ನಿನ್ನಲ್ಲಿ ಭಕ್ತಿ ಮಾಡ್ತೇನೆ ಆಗ ಪರಮಾತ್ಮ ನಾನು ಮತ್ತೆ ಈ ಸಂಸಾರ ಸಂಸಾರದಲ್ಲಿ ಬರೋದಿಲ್ಲ. ಭಕ್ತಿಯಿಂದ ಸರಿಯಾಗಿ ಮಾಡಿ ನೀನೇ ಸರ್ವೋತ್ತಮ, ವಾಯುದೇವರು ಜೀವೋತ್ತಮ ಅಂತ ಹೇಳಿ ಯಾವ ವರ್ಣದಲ್ಲಿದ್ದೇನೆ, ಯಾವ ಆಶ್ರಮದಲ್ಲಿದ್ದೇನೆ, ಆ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಮಾಡಿ ನಿನ್ನ ಅನುಗ್ರಹ ಪಡೆಯುವಂತಹ ಬುದ್ಧಿಯನ್ನು ಕೊಡಪ್ಪ, ದಯಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ನಿನ್ನಂಘ್ರಿ ದರ್ಶನವ ಕೊಡದೆ ಹೀಗೆ ಬನ್ನ ಬಡಿಸುವರೇನೋ ಬಿಡದೆ, ನಾನು ಮುನ್ನ ಮಾಡಿದ ಪಾಪ ಕೆಡದೆ, ನೀ ಪ್ರಪನ್ನವತ್ಸಲನೆಂದು ನುಡಿದೆ. ಪರಮಾತ್ಮ, ನಿನ್ನ ಪಾದದರ್ಶನ ಕೊಡದೆ ಯಾಕೆ ಹೀಗೆ ನಂಗೆ ದುಃಖ ಪಡಿಸ್ತಾ ಇದೆಯಾ?
ದುಃಖದಲ್ಲಿ ಮುಳುಗಿ ಮುಳುಗಿ ಹೋಗ್ತಾ ಇದ್ದೇನೆ. ಯಾವಾಗ ನಿನ್ನ ಪಾದದ ದರ್ಶನ ಆಗ್ತದೆಯೋ ಆಗ ನಾನು ಈ ದುಃಖದಿಂದ ಪಾರಾಗ್ತೇನೆ. ಆದ್ದರಿಂದ ನಿನ್ನ ಪಾದದ ದರ್ಶನ ಕೊಡು ಪರಮಾತ್ಮ. ನಾನು ಮುನ್ನ ಮಾಡಿದ ಪಾಪ ಕೆಳದೆ. ಯಾವಾಗ ನಿನ್ನ ಪಾದದ ದರ್ಶನ ಆಗತ್ತೆ ಆಗ ನಾನು ಹಿಂದೆ ಮಾಡಿದ ಎಲ್ಲ ಪಾಪಗಳು ಹೊಟ್ಟೋಗುತ್ತೆ. ನೀನು ಪ್ರಪನ್ನ ವತ್ಸಲಪ್ಪ. ನೀನು ಯಾರು ನಿನಗೆ ಶರಣು ಬರ್ತಾರೆಯೋ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅವರನ್ನು ನೀನು ರಕ್ಷಣೆ ಮಾಡ್ತಿ. ಆ ಭಕ್ತವತ್ಸಲನಾಗಿದ್ದೀ ಅಂತ ತಿಳಿದುಕೊಂಡು ಆ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ನಿನಗೆ. ರಕ್ಷಣೆ ಮಾಡಪ್ಪ, ನನಗೆ ನಿನ್ನ ಪಾದ ದರ್ಶನ ಕೊಡು ಪರಮಾತ್ಮ. ಈ ಸಂಸಾರದ ದುಃಖದಿಂದ ನನ್ನನ್ನು ಪಾರು ಮಾಡು ಪರಮಾತ್ಮ. ತಾಪತ್ರಯಗಳಿಂದ ನೊಂದೇ ಮಹಾಪಾಪಿಷ್ಟರಲ್ಲನ್ನ ತಿಂದೆ, ಇನ್ನು ಆಪರೇತೇಶ್ವರನ ಮುಂದೆ ಪೋಗಿ ನಾ ಪೇಳಿಕೊಳ್ಳಲೇನು ತಂದೆ. ತಾಪತ್ರಯಗಳಿಂದ ನೊಂದೆ, ದೈಹಿಕ ತಾಪ, ಮಾನಸಿಕ ತಾಪ, ಆದಿಭೌತಿಕ ತಾಪ, ಈ ಮೂರೂ ತಾಪಗಳಿಂದ ದುಃಖದಲ್ಲಿ ಒದ್ದಾಡ್ತಾ ಇದ್ದೇನೆ ಪರಮಾತ್ಮ. ಮಹಾಪಾಪಿಷ್ಟರಲ್ಲನ್ನ ತಿಂದೆ. ಆ ಹೊಟ್ಟೆಗೋಸ್ಕರ ಯಾರ್ಯಾರೋ ಪಾಪಿಷ್ಟರು, ಯಾಕೆಂದರೆ ತಿಂದ ಅನ್ನ ಮನಸ್ಸಿಗೆ ಕಾರಣವಾದ್ದರಿಂದ ಅದಕ್ಕೆ ನಮ್ಮಲ್ಲಿ ಆಹಾರಕ್ಕೆ ಬಹಳ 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 ಇದು ಕೊಟ್ಟಿದ್ದಾರೆ. ನೀವು ತೆಗೆದುಕೊಳ್ಳುವಂಥ ಆಹಾರ ಶಾಸ್ತ್ರದಲ್ಲಿ ಹೇಳಿದಂತೆ ಇರಬೇಕು, ಅದು ಸಾತ್ವಿಕವಾಗಿರಬೇಕು, ಶಾಸ್ತ್ರಬದ್ಧವಾಗಿರಬೇಕು. ಅದನ್ನು ಸರಿಯಾಗಿ ತಿಳಿದುಕೊಂಡು ನಾನು ಮಾಡಲಿಲ್ಲಪ್ಪ, ಯಾರ್ಯಾರ ಮನೆಗೋ ಹೋಗಿ ಅದು ದೇವರ ನೈವೇದ್ಯ ಇತ್ತೋ ಇಲ್ಲೋ, ಅವ್ರು ಎಂಥವರು. ಯಾಕೆಂದರೆ ನಾವು ಯಾರ ಅನ್ನ ತಿಂತೇವೆ ಅವರು ಮಾಡಿದ ಪಾಪ ನಮಗೆ ಬರುತ್ತೆ. ಆ ತಿಂತ ಅನ್ನದಲ್ಲಿ ಆ ಪಾಪ ಇರುತ್ತೆ, ಅದು ಬರುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ನೈವೇದ್ಯ ಕೊಟ್ಟು, ನೈವೇದ್ಯವನ್ನು ಪರಮಾತ್ಮನಿಗೆ ನೈವೇದ್ಯ ಕೊಟ್ಟು, ಮಹಾಲಕ್ಷ್ಮಿ ನೈವೇದ್ಯ ಕೊಟ್ಟು, ವಾಯುದೇವರಿಗೆ, ಆಮೇಲೆ ಎಲ್ಲ ಗುರುಗಳಿಗೆ ನೈವೇದ್ಯ ಕೊಟ್ಟು ಆಮೇಲೆ ತಿಂತೇವೆ. ಯಾಕೆಂದರೆ ಆ ಅನ್ನದಲ್ಲಿ ಏನಿದೆ ಅದೆಲ್ಲ ಹೋಗುತ್ತೆ. ನಾವು ಅದು ಮಾಡದೆ ಎಲ್ಲೆಲ್ಲೋ ಸಿಕ್ಕ ಸಿಕ್ಕಲ್ಲಿ ಹೋಗಿ ತಿಂತೇವೆ, ಮತ್ತು ಪಾಪ ಬರದೆ ಏನು ಮಾಡುತ್ತೆ? ಅದರಿಂದ ತಾಪತ್ರಯಗಳಿಂದ ನೋಡ್ತೇವೆ. ಆಮೇಲೆ ದೇವ್ರಿಗೆ ಬೈಕೋತ ಕೊಡ್ತೇವೆ, ನಾನು ಅಷ್ಟು ಮಾಡಿದರೂ ದೇವ್ರು ಹಿಂಗೆ ಮಾಡ್ದೆ, ನಾನು ಇಷ್ಟು ಮಾಡಿದ್ರು ದೇವ್ರು ಹಿಂಗೆ ಮಾಡ್ದೆ. ನೀನು ಎಷ್ಟು ಮಾಡಿದೆ ಮೊದಲು ನೋಡ್ಕೊ. ಇನ್ನು ಆ ಪರೇತೇಶ್ವರನ ಮುಂದೆ ಹೋಗಿ ನಾ ಪೇಳಿಕೊಳ್ಳಲೇನು ತಂದೆ. ಆ ದೇವ್ರ ಹತ್ರ ಹೋಗಿ ಏನು ಬೇಡ್ಕೊಳ್ಳಪ್ಪ?
ನಿನ್ನ ಹತ್ರ ಬಂದು ಏನು ಬೇಡ್ಕೊಳ್ಳಿ ತಂದೆ, ಜಗತ್ತಿಗೆ ತಂದೆ ಆಗಿರುವಂಥ ಹೇ ಪರಮಾತ್ಮ, ನಿನ್ನ ಹತ್ರ ಬಂದು ಏನು ಬೇಡ್ಕೊಳ್ಳಪ್ಪ. ಆದ್ದರಿಂದ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ದೇಹ ಸಂಬಂಧಿಗಳ ಸಹಿತ ವಾಗಿ ನಾ ಹೊಂದಿದೆನೋ ಲೋಕಮೋಹಿತ, ಎನ್ನ ಮೋಹಿಪುದು ನಿನಗೇನೋ ವಿಹಿತ, ಹೃದಯ ಬಾಹಿರಂತರದಿ ಸನ್ನಿಹಿತ. ದೇಹ ಸಂಬಂಧಿಗಳ ಸಹಿತವಾಗಿ ನಾನು ಈ ಲೋಕದಲ್ಲಿ ಬಂದಿದ್ದೇನೆ. ತಂದೆ ತಾಯಿ ಬಂಧು ಬಳಗ ಅವರೆಲ್ಲ ಸಹಿತವಾಗಿ ಬಂದಿದ್ದೇನೆ ನಾನು. ಲೋಕಮೋಹಿತ ಅಂಥವ್ರು ನನ್ನನ್ನು ಏನು ಮಾಡ್ತಿದ್ದಿ, ಮೋಹದಲ್ಲಿ ಹಾಕ್ಬಿಡ್ತಿದ್ದೆ. ಇವ್ರು ನನ್ನವರು, ಇವರಿಂದಲೇ ಅಲ್ಲ ಅಂಥೇಳಿ. ಹೀಗೆ ಮೋಹ ಮಾಡೋದು ಸರಿಯಲ್ಲ ಪರಮಾತ್ಮ, ಮೋಹದಲ್ಲಿ ಹಾಕಬೇಡ. ನನ್ನ ಕರ್ತವ್ಯಗಳು ಏನು ಮಾಡಬೇಕು ಅದನ್ನು ಮಾಡಿಸು. ಮಗನಾಗಿ ತಂದೆ ತಾಯಿಗಳು ಹೇಗೆ ನನ್ನ ರಕ್ಷಣೆ ಮಾಡಬೇಕು, ಗಂಡನಾಗಿ ಹೆಂಡತಿ ಮಕ್ಕಳನ್ನ ಇದು ಮಾಡೋದು, ಮಗನಾಗಿ ತಂದೆ ತಾಯಿಗಳ ಮಾತು ಕೇಳೋದು, ಹೀಗೆ ನಾನು ಯಾವ ಇದರಲ್ಲಿದ್ದೇನೆ ಅದನ್ನು ತಿ ಆಶ್ರಮದಲ್ಲಿದ್ದೇನೆ ಅದನ್ನು ತಿಳ್ಕೊಂಡು ಅದನ್ನು ಆ ರೀತಿಯಾಗಿ ಮಾಡಿಸಪ್ಪ. ಆಯಾ ವರ್ಣಾಶ್ರಮ ಧರ್ಮಗಳನ್ನು ನನ್ನಿಂದ ಮಾಡಿಸು ಪರಮಾತ್ಮ. ಮೋಹದಲ್ಲಿ ಹಾಕಿ ನನಗೇನು ಮಾಡ್ತೀನಿ ಅಂತಂದರೆ ನಾನು ಧರ್ಮವನ್ನು ಬಿಟ್ಟು ಅಧರ್ಮ ಮಾರ್ಗಕ್ಕೆ ಹೋಗ್ತಾಯಿದ್ದೇನೆ. ಹಾಗೆ ಮಾಡಬೇಡ ಪರಮಾತ್ಮ. ನೀನು ಹೃದಯದೊಳಗೆ ಇದ್ದು ಬಾಹಿರಂತರದಿ ಸನ್ನಿಹಿತ, ಹೃದಯದ ಒಳಗೂ ಇದೆಯಾ ಹೊರಗೂ ಇದೆಯಾ, ಎಲ್ಲ ಕಡೆಗೂ ಸನ್ನಿಹಿತನಾಗಿರುವಂತಹ ಪರಮಾತ್ಮ ನನ್ನನ್ನು ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ, ಧರ್ಮದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ಸರಿಯಾದ ವರ್ಣಾಶ್ರಮ ಧರ್ಮಗಳನ್ನು ಮಾಡಿ ನಿನ್ನ ಅನುಗ್ರಹ ಪಡೆಯುವಂತೆ ಮಾಡಪ್ಪ. ನೀನೇ ನನ್ನಲ್ಲಿ ನಿಂತು ಮಾಡಿಸ್ತಾ ಇದೀಯಾ, ಅವರಲ್ಲಿ ನಿಂತು ಮಾಡಿಸುವವನು ನೀನೇ, ಎಲ್ಲರಲ್ಲಿ ನಿಂತು ಮಾಡಿಸುವ ನೀನೇ. ಆ ಅನುಗ್ರಹವನ್ನು ಮಾಡಪ್ಪ ನನ್ನ ನನಗೆ ಅಂತ ಹೇಳಿ ಬೇಡ್ಕೊತಾ ಇದ್ದೆ. ಪೋಗುತ್ತಿದೆ ದಿವಸ ಕಮಲಾಕ್ಷ, ಪರಮಯೋಗೇಶ ನಿನ್ನ ಪರೋಕ್ಷ, ಎನಗೆ ಹಾಗಾಗುವುದೋ ಸುರಾಧ್ಯಕ್ಷ, ದುರಿತ ನೀಗು ಕಾಮಿತ ಕಲ್ಪವೃಕ್ಷ. ಆಯುಷ್ಯ ಹೋಗ್ತಾ ಇದೆ. ಹೀಗನ್ನೋದರಲ್ಲಿ ಎಷ್ಟು ವರ್ಷಗಳಾಯಿತು, ಇಷ್ಟು ವರ್ಷಗಳಾಯಿತು, ಸೂರ್ಯೋದಯ ಆಯಿತು, ಸೂರ್ಯೋದಯ ಆದರೆ ಸೂರ್ಯಾಸ್ತ, ಮತ್ತು ಸೂರ್ಯೋದಯ, ಹೀಗೆ ದಿನ ಹೋಗ್ತಾ ಇದೆಯಪ್ಪ. ಕಮಲಾಕ್ಷ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ನನ್ನ ದಿವಸಗಳು, ನನ್ನ ಆಯುಷ್ಯ ಕಡಿಮೆ ಆಗ್ತಾ ಇದೆ. ಪರಮಯೋಗೇಶ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಹೇ ಪರಮಾಕ್ಷ ಪರಮಾತ್ಮ, ನಿನ್ನ ಅಪರೋಕ್ಷ ಎನಗೆ ಹೇಗಾಗುವುದೋ ಸುರಾಧ್ಯಕ್ಷ. ದೇವತೆಗಳ ಸುರಾಧ್ಯಕ್ಷ, ದೇವತೆಗಳಿಗೆ ಸ್ವಾಮಿಯಾಗಿರುವಂತಹ ನಿನ್ನ ಅಪರೋಕ್ಷ ಜ್ಞಾನ ಆಗಬೇಕು. ಆವಾಗಲೇ ನಾನು ಈ ಸಂಸಾರದಿಂದ ಹೊರಗೆ ಬರ್ತೇನೆ. ಅದು ಹೆಂಗಾಗತ್ತಪ್ಪ ಪರಮಾತ್ಮ? ದುರಿತ ನೀಗು ಕಾಮಿತ ಕಲ್ಪವೃಕ್ಷ. ದುರಿತಗಳಿಂದ ನಾನು ದೂರ ಆಗಬೇಕು, ನಿನ್ನ ಅನುಗ್ರಹ ಆಗಬೇಕು, ಆಗಲೇ ನಾನು ಸರ್ವೋತ್ತಮನಾಗಿರುವಂತಹ ದೇವತೆಗಳಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಆಗಲೇ ನಾನು ಈ ದುಃಖದ ಸಂಸಾರದಿಂದ ಪಾರಾಗ್ತೇನೆ. ನೀನು ಎಂಥವನು ಅಂತಂದರೆ ಶರಣು ಬಂದವರಿಗೆ ಕಾಮಿತ ಕಲ್ಪವೃಕ್ಷ, ಶರಣು ಬಂದವರಿಗೆ ಕಲ್ಪವೃಕ್ಷದಂತೆ ಇದೆಯಪ್ಪ. ಹೇಗೆ ಕಲ್ಪವೃಕ್ಷದ ಕೆಳಗೆ ನಿಂತುಕೊಂಡು ಏನು ಪ್ರಾರ್ಥನೆ ಮಾಡ್ತೇವೆ, ಏನು ಬೇಡ್ಕೋತೀವಿ ಅದೆಲ್ಲ ಆಗುತ್ತೆ. ಹಾಗೆ ಜಗತ್ತಿಗೆ ಕಲ್ಪವೃಕ್ಷನಾಗಿರುವಂತಹ ಪರಮಾತ್ಮ ನನ್ನ ಮೇಲೆ ಅನುಗ್ರಹ ಮಾಡು ಸ್ವಾಮಿ, ಅನುಗ್ರಹ ಮಾಡಿ ನನ್ನನ್ನು ಉದ್ಧಾರ ಮಾಡು ಸ್ವಾಮಿ ಅಂತ ಬೇಡ್ಕೋತಾ ಇದ್ದಾರೆ. ಗತಿಯಾರು ನಿನ್ನುಳಿದು ದೇವಾ, ರಮಾಪತೆ ನೀನೆ ಭಕ್ತ ಸಂಜೀವ, ಎನ್ನ ಸತಿ ಸುತರನು ದಿನದಿ ಕಾಯುವ, ಭಾರ ಸತತ ನಿನ್ನದೋ ಮಹಾನುಭಾವ. ನಿನ್ ಬಿಟ್ಟರೆ ಯಾರಪ್ಪ ಗತಿ ಹೇಳು? ಎಲ್ಲರಿಗೂ ನೀನೇ ಸರ್ವೋತ್ತಮನಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ಜಗತ್ತಿಗೆ ನೀನು ಸ್ವಾಮಿಯಾಗಿದ್ದಿ. ನಿನ್ನ ಬಿಟ್ಟರೆ ಯಾರೂ ಇಲ್ಲ. ಯಾಕೆಂದರೆ ಸರ್ವತಂತ್ರ ಸ್ವತಂತ್ರ ನೀನೇ, ಉಳಿದವರೆಲ್ಲರೂ ನಿನ್ನ ಅಧೀನ. ಆದ್ದರಿಂದ ನೀನು ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲಪ್ಪ. ಪರಮಾತ್ಮ ಹೇಳಿದ, ಅನನ್ಯ ಚಿಂತೆಯಂತೋ ಮಾ ಯೇ ಜನಾಃ ಪರ್ಯುಪಾಸತೆ. ಅರ್ಜುನ, ಎಲ್ಲವನ್ನ ಬಿಟ್ಟು ಯಾರು ನನಗೆ ಶರಣು ಹೋಗ್ತಾರೋ ಅಂಥವ್ರಿಗೆ ನಾನು ಅನುಗ್ರಹ ಮಾಡ್ತೇನೆ. ಹಾಗೆ ಪ ಪರ ಪರಮಾತ್ಮ ನೀನೇ ನನಗೆ ಸ ಗತಿಯಾಗಿದ್ದಿ, ನೀನೇ ನನಗೆ ಸರ್ವವಾಗಿದ್ದಿ ಅಂತ ಹೇಳಿ ಆ ಪರಮಾತ್ಮನಿಗೆ ಶರಣು ಹೋದಾಗ ಪರಮಾತ್ಮ ರಕ್ಷಣೆ ಮಾಡಿಯೇ ಮಾಡ್ತಾನೆ. ರಮಾಪತಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನೀನು ಭಕ್ತರಿಗೆ ಹೇಗಿದ್ದಿ ಅಂದರೆ ಸಂಜೀವ ಪರ್ವತದಂತೆ ಇದ್ದಿ. ಆದ್ದರಿಂದ ನನ್ನ ರಕ್ಷಣೆ ಮಾಡು ಪರಮಾತ್ಮ. ಎನ್ನ ಸತಿಸುತರನುದಿ ಕಾಯುವ ಭಾರ ಸತತ ನಿನ್ನೋದು ಮಹಾನುಭಾವ. ನನ್ನನ್ನೊಬ್ಬನೇ ಅಲ್ಲಪ್ಪ, ನನ್ನ ಹೆಂಡತಿ, ಮಕ್ಕಳು ಎಲ್ಲರನ್ನು ಅನುದಿನದಿ ದಿನಾಗಲೂ ಅವರನ್ನು ಕಾಯುವ ಭಾರ ಯಾವಾಗಲೂ ಸತತ, ಯಾವಾಗಲೂ ನಿನ್ನದೇ. ಮಹಾನುಭಾವನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನಿನ್ನದೇ ಪರಮಾತ್ಮ. ಆದ್ದರಿಂದ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡು, ನನಗೆ ಅನುಗ್ರಹ ಮಾಡು ಪರಮಾತ್ಮ ಅಂತ ಬೇಡ್ಕೊತಾ ಇದ್ದಾರೆ. ದೊಡ್ಡವರನ್ನು ಕಾಯುವುದೇ ನರಿದು, ಪರಮ ದಡ್ಡರನೆ ಕಾಯುವುದೇ ಬಿರುದು, ಎನ್ನ ಗುಡ್ಡದಂತಹ ಪಾಪ ತರಿದು, ಕಾಯೋ ವಡ್ಡಿನಾಯಕ ಸಾರೆಗರೆದು.
ಪರಮಾತ್ಮ ದೊಡ್ಡವ್ರನ್ನ ಕಾಯ್ದೆ ಏನು ದೊಡ್ಡಿಸ್ತಾರಪ್ಪ, ಅವರು ದೊಡ್ಡ ಎಲ್ಲದರಿಂದಲೂ ದೊಡ್ಡವರೇ ಇರ್ತಾರೆ. ಅವರು ಭಕ್ತಿಯಿಂದ, ದುಡ್ಡಿನಿಂದ, ಎಲ್ಲದರಿಂದ ದೊಡ್ಡವರು ಇರ್ತಾರೆ. ಅವ್ರನ್ನ ರಕ್ಷಣೆ ಮಾಡೋದ್ರೊಳಗೆ ಏನಿಲ್ಲ. ಪರಮದಡ್ಡನಾಗಿರುವಂತಹ, ಎಲ್ಲದರಲ್ಲಿಯೂ ಕಡಿಮೆಯಾಗಿರುವಂತಹ, ಭಕ್ತಿಯಿಂದಲೂ ಐಶ್ವರ್ಯದಿಂದಲೂ ಎಲ್ಲದೂ ಕಡಿಮೆಯಾಗಿರುವಂತಹ ಕಾಯೋದೇ ನಿನ್ನ ಬಿರುದಪ್ಪ. ಯಾರು ಅನನ್ಯಶ್ಚಿಂತ ಬಂದು ಇದು ಮಾಡಿ ನೀನೇ ಗತಿ ಅಂತ ನಂಬಿ ಬರ್ತಾರ, ಅವನು ಕಾಯ್ತೀನಿ ಅಂತ ಹೇಳಿದಿ ಪರಮಾತ್ಮ. ಆ ಬಿರುದು ನಿನ್ನದಿದೆ, ಆ ಬಿರುದು ಕಾಯ್ಕೊಳಪ್ಪ. ಎನ್ನ ಗುಡ್ಡದಂತಹ ಪಾಪ ತೆರೆದು, ನಾವು ನಮಗೆ ಗೊತ್ತೇ ಇಲ್ಲ, ನಾವು ಮಹಾಪುಣ್ಯವಂತರು ಅಂತ ತಿಳ್ಕೊತೇವೆ. ಕ್ಷಣ ಕ್ಷಣಕ್ಕೆ ನಾವು ಅನಂತ ಪಾಪಗಳನ್ನ ಮಾಡ್ತೇವೆ. ಆ ಪಾಪಗಳು ಹೇಗಿದೆ ಅಂದರೆ ಗುಡ್ಡದಂತೆ, ಪರ್ವತದಂತೆ ಇದೆ. ಆ ಪರ್ವತದ ಕೆಳಗೆ ಸಿಕ್ಕಾಕೊಂಡಿದ್ದೇವೆ ನಾವು. ಆ ಕಡೆ ಇರೋದು ನಮಗೇನು ಕಾಣಿಸ್ತಾನೇ ಇಲ್ಲ. ನಾನೇ ಗ್ರೇಟ್, ನಾನೇ ಗ್ರೇಟ್ ಅಂತ ಮೆರಿತಾ ಇದ್ದೇವೆ. ಆ ಕಡೆಯವರು ದೇವರು ಕಾಣಿಸ್ತಾ ಇಲ್ಲ, ಈ ಕಡೆಯವರು ಯಾರೂ ಕಾಣಿಸ್ತಾ ಇಲ್ಲ. ಅಹಂಕಾರದಲ್ಲಿ ಮುಳುಗಿದ್ದೇವೆ. ಅಂತಹ ಗುಡ್ಡಂತಹ ಪಾಪಗಳನ್ನು ಮಾಡಿದ್ದೇನೆ ಪರಮಾತ್ಮ. ವಡ್ಡಿನಾಯಕ ಜಗತ್ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಕಾಯಪ್ಪ ನನ್ನನ್ನು. ಸಾರೆಗರೆದು ಹೇಗೆ ತಾಯಿ ಸಣ್ಣ ಕೂಸನ್ನು ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ಇಲ್ಲೇ ಆಟ ಆಡು ಅಂತ ಹೇಳ್ತಿರ್ತಾಳೆ. ಅದು ಆ ಕಡೆ ಈ ಕಡೆ ಹೋಗಿರುತ್ತೆ. ಬಿದ್ದ ತಕ್ಷಣ ಬೀಳು ಅಂತ ಹೇಳ್ತಾಳೇನು? ಓಡಿ ಬಂದು ಅದನ್ನು ಕರ್ಕೊಂಡು ಅದನ್ನು ಮುದ್ದು ಮಾಡಿ ಈ ಮಾಡೋದಿಲ್ಲೇನು? ಹಾಗೆ ನಾನು ತಪ್ಪು ಮಾಡಿದ್ದೇನೆ ಪರಮಾತ್ಮ. ಆ ಹೇಗೆ ತಾಯಿ ಕೂಸನ್ನು ಕರೆದುಕೊಂಡು ಇದು ಮಾಡ್ತಾಳೆಯೋ ಹಾಗೆ ಕರುಣಾಸಮುದ್ರನಾಗಿರುವಂತಹ ಜಗತ್ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡಪ್ಪ, ರಕ್ಷಣೆ ಮಾಡಿ ನನ್ನ ಹೇಳಿ ಬೇಡ್ಕೋತಾ ಇದ್ದಾರೆ. ಆ ಗುಡ್ಡದಂತಹ ಪಾಪಗಳನ್ನೆಲ್ಲ ತೆರೆದು ಹಾಕಿ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ ಅಂತ ಹೇಳ್ತಾರೆ. ಜ್ಞಾನಿಗಳು ನೀಚರಲಿ ಕರುಣಾ ಮಾಡರೇನೋ ಬಿಡ ಮಾಡದೆ ಬಿಡುವರೇನೋ ರಥಚರಣ, ಪಾಣಿ ಭಾನು ಚಂಡಾಲರಲಿ ಕಿರಣ ಬಿಡದೆ ತಾನಿಡನೆ ಪೇಳ್ರಮಾರಮಣ. ಜ್ಞಾನಿಗಳಾದವರು ಸಾಮಾನ್ಯರಲ್ಲಿ ಕರುಣೆ ಮಾಡ್ತಾರೆ. ಕರುಣೆ ಮಾಡಿ ಅವ್ರಿಗೆ ಹೇಳ್ತಾರೆ, ಹೀಗೆ ಮಾಡಬಾರ್ದು, ಹೀಗೆ ಹೋಗು ಅಂತ ಹೇಳಿ. ಹೇಗೆ ತಾಯಿ ತನ್ನ ಮಕ್ಕಳು ದಾರಿ ತಪ್ಪಿದಾಗ ಅಥವಾ ತಪ್ಪು ಮಾಡಿದಾಗ ಅವನ್ನ ಕರ್ಕೊಂಡು ಮುದ್ದು ಮಾಡಿ, ಇದು ಮಾಡಿ ತಪ್ಪಪ್ಪ, ಹೀಗೆ ಮಾಡಬೇಡ ಮಗು, ಅಂಥೇಳಿ ಆ ಕೂಸಿಗೆ ಹೇಳಿ, ನೋಡು ತ್ರಾಸಾಗ್ತದೆ, ನಿಂಗೆ ತ್ರಾಸಾದ್ರೆ ನನಗೂ ತ್ರಾಸಾಗ್ತದಪ್ಪ ಅಂಥೇಳಿ ಅದಕ್ಕೆ ಮುದ್ದು ಮಾಡಿ ಸರಿಯಾದ ಮಾರ್ಗವನ್ನು ತೋರಿಸಿ ಕರ್ಕೊಂಡು ಹೋಗ್ತಾಳೆ. ಹಾಗೆ ಪರಮಾತ್ಮ ನನ್ನ ಮೇಲೆ ಅನುಗ್ರಹ ಮಾಡಪ್ಪ, ಅದನ್ನು ಬಿಟ್ಟು ಚಕ್ರವನ್ನೇ ಬಿಡಬೇಕೇನೋ, ಚಕ್ರವನ್ನು ಬಿಟ್ಟು ನನ್ನ ಮುಗಿಸೇ ಬಿಡಬೇಕೇನಪ್ಪ, ಹಾಗೆ ಮಾಡಬೇಡ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ, ನನ್ನ ಮೇಲೆ ಅನುಗ್ರಹವನ್ನು ಮಾಡು. ಭಾನು ಸೂರ್ಯ ತನ್ನ ಕಿರಣವನ್ನು, ಸೂರ್ಯೋದಯ ಆದ ಕ್ಷಣ ತನ್ನ ಕಿರಣವನ್ನು ಇವರಿಗಷ್ಟೇ ಬಿಡೋಣ, ಇವ್ರಿಗೆ ಬಿಡೋದು ಬೇಡ ಹಂಗಂತಾನೇನು. ಸೂರ್ಯೋದಯ ಆದ ಕ್ಷಣ ಎಲ್ಲ ಕಡೆಗೂ ಬೆಳಕಾಗುತ್ತೋ ಇಲ್ಲೋ, ಇವ್ರಿಗಷ್ಟೇ ಪ್ರಕಾಶ ಕೊಡಬೇಕು, ಇವ್ರಿಗೆ ಪ್ರಕಾಶ ಕೊಡಬಾರ್ದು ಹೀಗೆಲ್ಲ ಅನ್ನೋದಿಲ್ಲ. ಹಾಗೆ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ನೀನು ನಮ್ಮಂತಹ ಸಾಮಾನ್ಯರಿಗೂ ಅನುಗ್ರಹ ಮಾಡಪ್ಪ, ಅನುಗ್ರಹ ಮಾಡು ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದ. ರಮಾರಮಣನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸಾಮಾನ್ಯನಾಗಿರುವಂತಹ ನೀಚನಾಗಿರುವಂತಹ ನನ್ನ ಮೇಲೂ ಅನುಗ್ರಹ ಮಾಡು, ಚಕ್ರವನ್ನು, ಸುದರ್ಶನ ಚಕ್ರವನ್ನು ಬಿಡಬೇಡ ಪರಮಾತ್ಮ, ನನಗೆ ಅನುಗ್ರಹ ಮಾಡು ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದ. ಆಡಲ್ಯಾತಕ್ಕೆ ಬಹಳ ಮಾತಾ, ಪರರ ಬೇಡಲಾರೆನೋ ಜಗತ್ರಾತ, ಹೀಗೆ ಮಾಡುವರೆ ಕೇಳೆನ್ನ ಮಾತಾ, ನೀನೆ ನೀಡೆನಗೆ ಪುರುಷಾರ್ಥದಾತ. ಇನ್ನೆಷ್ಟು ಹೇಳ್ಕೊಳ್ಳಿ ಪರಮಾತ್ಮ, ಎಷ್ಟು ಹೇಳ್ಕೊಳ್ಳಿ, ನನ್ನ ಮುಗಿಯೋದೇ ಇಲ್ಲ, ಅಷ್ಟು ತಪ್ಪು ಮಾಡಿದ್ದೇನೆ, ನಿನಗೆ ಬಿಟ್ಟರೆ ನನಗೆ ಬೆ ಬೆ ಪರರ ಬೇಡಲಾರೇನೋ ಜಗತ್ರಾತ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಜಗತ್ತನ್ನು ರಕ್ಷಣೆ ಮಾಡುವಂಥ ಹೇ ಪರಮಾತ್ಮ, ನೀನು ಬಿಟ್ಟು ಬೇರೆಯವ್ರಿಗೆ ಬೇಡಲಿಕ್ಕೆ ಹೋಗೋದಿಲ್ಲ, ಬೇರೆಯವ್ರಿಗೆ ಬೇಡಲಿಕ್ಕೆ ಹೋದರೆ ಕೊಡೋದಿಲ್ಲ, ವಾಪಸ್ ನಮಗೆ ಅಣಕ ಮಾಡಿ ಓಹೋ ಈಗ ಬಂದ್ಯಾ ನನ್ನ ಹತ್ರ, ಹಂಗೆ ಬಂದ್ಯಾ ಅಂತ ನೀ ಎಂದೂ ಹಂಗೆ ಅನ್ನೋದಿಲ್ಲ ಪರಮಾತ್ಮ. ಈಗಾದರೂ ನನ್ನ ಹತ್ರ ಬಂದಿದೆಯಲ್ಲ, ನಾನು ನಿನಗೆ ಅನುಗ್ರಹ ಮಾಡ್ತೇನೆ ಅಂತ ಹೇಳ್ತಾನೆ. ಇದು ನೋಡಿ ಕರುಣಾ ಸಮುದ್ರನ ಪರಮಾತ್ಮನ ಇದು. ಉಳಿದವ್ರ ಹತ್ರ ಬೇಡಿದ್ರೆ ಈಗ ಬಂದ್ಯಾ, ಎಷ್ಟು ದಿವಸ ಎಲ್ಲ ಅಹಂಕಾರ ಪಟ್ಕೊಂಡು ಕೂತಿದ್ದಿ, ಎಲ್ಲ ಬಿಟ್ಟು ನನ್ನ ಹತ್ರ ಯಾಕೆ ಬಂದಿದ್ಯಾ, ಈ ಅವನಿಗೆ ಅವನು ನನ್ನ ಹತ್ರ ಬಂದಿದ್ದಾನೆ ಅಂತ ಹೇಳಿ ಅವನಿಗೆ ಅಹಂಕಾರ ಬಂದು ಅವನಿಗೆ ಮನಸ್ಸಿಗೆ ಬಂದಂಗೆ ಇವನಿಗೆ ಇದು ಮಾಡ್ತಾನೆ. ಆದರೆ ಪರಮಾತ್ಮ ಹಂಗೆ ಮಾಡೋದಿಲ್ಲ. ಈಗಾದರೂ ನನ್ನ ಹತ್ರ ಬಂದಿದೆಯಲ್ಲ, ನಾನು ರಕ್ಷಣೆ ಮಾಡಿ ಮಾಡ್ತೇನೆ ಅಂಥೇಳಿ ಪರಮಾತ್ಮ ಹೇಳ್ತಾನೆ. ಆದ್ದರಿಂದ ಪರಮಾತ್ಮ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಜಗದ್ರಕ್ಷಕನಾಗಿರುವಂತಹ ಪರಮಾತ್ಮ, ನನ್ನ ಮಾತನ್ನು ಕೇಳಪ್ಪ, ಮಾತನ್ನು ಕೇಳಿ ನನ್ನ ಮೇಲೆ ಅನುಗ್ರಹ ಮಾಡು. ಧರ್ಮ, ಅರ್ಥ, ಕಾಮ, ಮೋಕ್ಷ ಕೊಡುವಂತಹ ಸರ್ವವೂ ನೀನೇ ಆಗಿದ್ದೆ. ನನಗೆ ಅದೆಲ್ಲ ಧರ್ಮ ಮಾರ್ಗದಲ್ಲಿ ನಡೆಸಿ ಇಷ್ಟಾರ್ಥವನ್ನು ಪೂರ್ತಿ ಮಾಡಿ ನನಗೆ ಮೋಕ್ಷದ ಮಾರ್ಗ ಕರ್ಕೊಂಡು ಹೋಗು ಪರಮಾತ್ಮ ಅಂತ ಹೇಳಿ ಬೇಡ್ಕೋತಾರೆ. ಬೇಡಲ್ಯಾತಕ್ಕೆ ಬಹಳ ಮಾತಾ, ಬೇಡಲ್ಯಾತಕ್ಕೆ ಬಹಳ ಮಾತಾ, ಎನ್ನ ಕೇಡು ನಿನ್ನದಲ್ಲವೇ ಬಲಿಧೌತ, ಪಾದ ಬೇಡಿಕೊಂಬೆನೋ ನಾನನಾಥ, ದೂರ ನೋಡಲಾಗದೋ ಪಾರ್ಥ ಸೂತ. ಹೇಳ್ತಾ ಇದ್ದಾರೆ, ಎಷ್ಟು ಬೇಡ್ಕೊಳ್ಳಿ ಪರಮಾತ್ಮನಿಗೆ, ಬಹಳ ಬೇಡ್ಕೊಳ್ಳಿಕ್ಕೆ ಹೋಗಿಲ್ಲ. ನಿನಗೆ ಗೊತ್ತಿದೆ ನನಗೇನು ಬೇಕು ಏನು ಬೇಡ, ಯಾವ್ದು ನನಗೆ ಒಳ್ಳೆಯದು ಯಾವ್ದು ನನಗೆ ಬೇಡ ಅನ್ನೋದು ನಿನಗೆ ಗೊತ್ತಿದೆ. ಬಲಿಯನ್ನು ಉದ್ಧಾರ ಮಾಡಿದಂತಹ ಹೇ ಪರಮಾತ್ಮ, ನಿನಗೊಂದೇ ಬೇಡ್ಕೋತೇನೆ, ನಿನ್ನ ಪಾದದಲ್ಲಿ ನನಗೆ ಭಕ್ತಿ ಕೊಡು, ನಿನ್ನ ಪಾದದಲ್ಲಿ ನನಗೆ ಶರಣು ಕೊಡು. ಪಾರ್ಥನ ಸಖನಾಗಿರುವಂತಹ, ಪಾರ್ಥನ ಸಾರಥಿಯಾಗಿರುವಂಥ ಹೇ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಒಂದೊಂದು ಪದ್ಯದಲ್ಲಿ ಜಗನ್ನಾಥ ದಾಸ ಎಷ್ಟು ಸುಂದರವಾಗಿ ಬರೆದಿದ್ದಾರೆ ಅಂತಂದರೆ, ಸಾಮಾನ್ಯ ಮನುಷ್ಯರಾದಂತಹ ನಾವು ಆ ಪರಮಾತ್ಮನ ಹತ್ರ ಹೋಗಿ ಪ್ರಾರ್ಥನೆ ಮಾಡಿ ನಮ್ಮನ್ನು ಅನುಗ್ರಹ ಮಾಡಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡಿ ನಮ್ಮನ್ನು ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳಿ ಬೇಡ್ಕೊಳ್ಳುವ ಒಂದು ಇದನ್ನು ಕೊಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.